ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಿಮಗಾಗಿ ಒಂದು ಹೊಸ ಮಾಹಿತಿ. ಕುವೆಂಪು ಶಿಕ್ಷಣ ಸಂಸ್ಥೆ, ಬೂವನಹಳ್ಳಿ, ಹಾಸನ್ ತಾಲೂಕು, ಉಪನ್ಯಾಸಕರ ಹುದ್ದೆಗಳ ನೇಮಕಾತಿಗೆ ಪ್ರಕಟಣೆಯನ್ನು ಇಲ್ಲಿ ಹೊರಡಿಸಲಾಗಿದೆ. ಕುವೆಂಪು ಪದವಿ ಪೂರ್ವ ಕಾಲೇಜು, ಹಾಸನ, ಅಲ್ಲಿ ರಾಜೀನಾಮೆ ನೀಡಿದಂತಹ ಅಥವಾ ತೆರವಾದಂತಹ ಆ, ಉಪನ್ಯಾಸಕ ಹುದ್ದೆಗಳಿಗೆ ನೇಮಕಾತಿ ಮಾಡಿಕೊಳ್ಳಲು ಅರ್ಜಿಯನ್ನು ಕರೆಯಲಾಗಿದೆ. ಸದರಿ ಕಾಲೇಜು ಅನುದಾನಕ್ಕೆ ಒಳಪಟ್ಟಿದ್ದು, ಈ ಕೆಳಕಂಡಂತೆ ಮೀಸಲಾತಿ ಅನ್ವಯ ನೇಮಕಾತಿ ಮಾಡಿಕೊಳ್ಳಲಾಗುವುದೆಂಬ ಪ್ರಕಟಣೆಯನ್ನು ಪತ್ರಿಕೆಯಲ್ಲಿ ತಿಳಿಸಿದ್ದಾರೆ. ಇಲ್ಲಿ ಮುಖ್ಯವಾಗಿ ಎರಡು ಉಪನ್ಯಾಸಕ ಹುದ್ದೆಗಳನ್ನು ತೋರಿಸಿದ್ದಾರೆ. ಒಂದು ಆಂಗ್ಲ ಭಾಷಾ ಉಪನ್ಯಾಸಕರು ಆ, ಮೀಸಲಾತಿ ಪ್ರವರ್ಗ ಒಂದಾದರೆ, ಸಮಾಜಶಾಸ್ತ್ರ ಉಪನ್ಯಾಸಕರು ಆ, ಸಾಮಾನ್ಯ ವರ್ಗ ಗ್ರಾಮೀಣ ಮಹಿಳಾ ಅಭ್ಯರ್ಥಿಗೆ ಈ ಆ, ಸೀಟ್ ಮೀಸಲಾಗಿದೆ ಎಂಬುದನ್ನು ಹೇಳಿದ್ದಾರೆ. ಅರ್ಜಿ ಸಲ್ಲಿಸುವಂಥ ಆಸಕ್ತ ಅಭ್ಯರ್ಥಿಗಳು ಆ, ಪ್ರವರ್ಗ ಒಂದು ಮತ್ತು ಎಸ್ ಸಿ ಎಸ್ ಟಿ ಅವರು ಐದುನೂರು ರೂಪಾಯಿ ಶುಲ್ಕವನ್ನು ಕಟ್ಟಬೇಕಾಗುತ್ತೆ. ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು ಸಾವಿರ ರೂಪಾಯಿ ಡಿ ಡಿ ತೆಗೆದು ಈ ಮೇಲ್ಕಂಡಂಥ ವಿಳಾಸಕ್ಕೆ ನೀವು ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಾಗಿ ಅಗತ್ಯ ದಾಖಲಾತಿಗಳೊಂದಿಗೆ ಅರ್ಜಿಯನ್ನು ಸಲ್ಲಿಸಬೇಕು ಎಂಬ ಮಾಹಿತಿಯನ್ನು ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಿದ್ದಾರೆ. ಆ, ಮಾಹಿತಿ ಖಚಿತತೆಗಾಗಿ ಈ ಮಾಹಿತಿಯನ್ನು ನಿಮ್ಮ ಈ ಚಾನಲ್ನಲ್ಲಿ ಹಾಕಿದ್ದೀನಿ. ಹೆಚ್ಚುವರಿ ಯಾವುದೇ ಮಾಹಿತಿ ಇದ್ದಲ್ಲಿ ನಮ್ಮ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಂಸ್ಥೆಯ ದೂರವಾಣಿ ಸಂಖ್ಯೆಯನ್ನು ಕೂಡ ನಾವು ಹಾಕಿರ್ತೀವಿ. ಸಂಪರ್ಕ ಮಾಡಿ ನೀವು ಹೆಚ್ಚುವರಿ ಮಾಹಿತಿಯನ್ನು ಕೂಡ ನೀವು ಪಡೆದುಕೊಳ್ಬಹುದು. ಯಾರೆಲ್ಲ ಆಸಕ್ತ ಅಭ್ಯರ್ಥಿಗಳಿದ್ದೀರಿ, ಆ, ಮುಕ್ತವಾಗಿ ಅರ್ಜಿಯನ್ನು ಸಲ್ಲಿಸಿ. ಇಲ್ಲಿರುವ ಎಲ್ಲ ನಿಯಮಗಳನ್ನು ಸರಿಯಾಗಿ ಓದಿಕೊಂಡು, ಅಗತ್ಯ ದಾಖಲಾತಿಗಳು ನಿಮಗೆ ಯಾವೆಲ್ಲಿದ್ದಾವೆ ಅವನ್ನೆಲ್ಲ ಸರಿಯಾಗಿ ಅಟೆಸ್ಟೆಡ್ ಮಾಡಿಸಿ, ನೀವನ್ನು ಅದನ್ನು ಅಡ್ರೆಸ್ಗೆ ಡಿ ಡಿಯನ್ನು ತೆಗೆಸಿ, ನೀವು ಇದನ್ನು ಇಪ್ಪತ್ತಾರನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಎಂಬ ಮಾಹಿತಿ ನೀಡಿದರೆ, ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡುವ ಮುಖಾಂತರ ಒಂದು ಉದ್ಯೋಗ ಮಾಹಿತಿಗೆ ಆ, ಒಳ್ಳೆಯ ಕೆಲಸಕ್ಕೆ ಕಾರಣೀಭೂತರಾಗಿ. ಮತ್ತೆ ಇಂಥ ಮಾಹಿತಿಯೊಂದಿಗೆ ಸಿಗೋಣ. ನಮಸ್ಕಾರ. ಶೇರ್ ಮಾಡಿ, ಸಬ್ಸ್ಕ್ರೈಬ್.